ತನ್ನ ಮಗಳು Sanvi ಅವರನ್ನ ಕಳೆದುಕೊಂಡು Amrutha Naidu ಎಷ್ಟು ದುಃಖವನ್ನ ಅನುಭವಿಸುತ್ತಾರೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ನಮ್ಮ ಸೂಪರ್ ಸ್ಟಾರ್ ಮೂಲಕ ತುಂಬಾನೇ ಹೆಸರುವಾಸಿಯಾಗಿದ್ದಂತ Amrutha Naidu ಮತ್ತೆ Sanvi ಶೋನ ಮಾಡುವಂತ ಟೈಮ್ ನಲ್ಲಿ ಅವ್ರಿಗೆ ಅಪಘಾತವಾಗುತ್ತೆ. ಅದರಲ್ಲಿ Sanvi ಅವರು ಹೊರಟೋಗ್ಬಿಡ್ತಾರೆ. ಮುದ್ದಾದ ಮಗಳನ್ನ ಕಳೆದುಕೊಂಡು ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ನಂತರದಲ್ಲಿ ಒಂದೆರಡು ವರ್ಷಗಳ ಬಳಿಕ ಮಗ ಹುಟ್ಟುತ್ತಾನೆ. ಆ ಮಗನ್ನ ಕಂಪ್ಲೀಟ್ ಆಗಿ ದೊಡ್ಡವನ್ನಾಗಿ ಮಾಡಿ ಇದೀಗ ಸಣ್ಣ ಮತ್ತೆ ಕಿರುತೆರೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಹೌದು, ಹೊಸ ಧಾರಾವಾಹಿ ನಂದಗೋಕುಲ ಅಂತ ಸ್ಟಾರ್ಟ್ ಆಗಿದೆ. ಇದರಲ್ಲಿ ಅಮ್ಮನ ಪಾತ್ರವನ್ನ ಮಾಡ್ತಾ ಇದ್ದಾರೆ Amrutha Naidu. ತುಂಬಾ ವರ್ಷಗಳ ಬಳಿಕ ಕಿರುತೆರೆಗೆ ಕಂಬ್ಯಾಕ್ ಅನ್ನ ಮಾಡ್ತಾ ಇರೋದು. ಮಗನನ್ನ ನೋಡ್ಕೊಳ್ಳೋದ್ರಲ್ಲಿ ಬೆಳೆಸೋದ್ರಲ್ಲೇ ಬ್ಯುಸಿ ಆಗಿದ್ರು. Sanviಯ ಒಂದು ನೆನಪಿನಲ್ಲಿಯೇ ಮಗನನ್ನು ಕೂಡ ಬೆಳೆಸ್ತಾರೆ. ಎರಡನೇ ಮಗು ಇದಾಗಿರುತ್ತೆ. Sanvi ನಿಜಕ್ಕೂ ಕೂಡ ಮುದ್ದಾದ ಪುಟ್ಟ ಮಗು. ಎಲ್ಲರೂ ಕೂಡ ಇಂದಿಗೂ ಮಿಸ್ ಮಾಡ್ಕೊಳ್ಳೋದು ನೆನ್ಪಿಟ್ಕೊಂಡಿರ್ತಾರೆ. ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ನನ್ನಮ್ಮ ಸೂಪರ್ ಸ್ಟಾರ್ ನಲ್ಲಿ ಭಾಗಿಯಾಗ್ತಿದ್ದಂತ ಪುಟ್ಟ ಮಗು. ಬಟ್ ಒಂದು ಅಪಘಾತದಲ್ಲಿ ನಮ್ಮನ್ನೆಲ್ಲ ಬಿಟ್ಟೋಗ್ಬಿಡ್ತಾಳೆ ಪುಟ್ಟ ಮಗು. Amrutha Naidu ಅವರು ಅದೇ ಒಂದು ವಿಚಾರವಾಗಿಯೂ ಕೂಡ ಕೆಲವೊಂದು ಮಾಧ್ಯಮ ಸಂದರ್ಶನಗಳಲ್ಲಿ ಮಾತನಾಡುತ್ತಾ ಕಣ್ಣೀರ್ ಹಾಕ್ತಾರೆ. ನನ್ನ ಮಗಳು ನಿಜಕ್ಕೂ ಕೂಡ ನನಗೆ ಸರ್ವಸ್ವವಾಗಿದ್ದು ನನ್ನ ಬಿಟ್ಟೋದ್ಲು ಅಂತ. ಇದೀಗ ಲಾಂಗ್ ಗ್ಯಾಪ್ ಬಳಿಕ ಕಿರುತೆರೆಗೆ ಕಂಬ್ಯಾಕ್ ಮಾಡಿ Amrutha Naidu ಅವರು ತಾಯಿ ಪಾತ್ರವನ್ನ ಮಾಡ್ತಾ ಇದ್ದಾರೆ. ರೋಲ್ ನ ಅಂದ್ರೆ ಸಪೋರ್ಟಿಂಗ್ ರೋಲ್ ಅನ್ನ ಮಾಡ್ತಾ ಇದ್ದಾರೆ. ನಂದಗೋಕುಲ್ ಅಂತ ಹೊಸ ಧಾರಾವಾಹಿ ಅತಿ ಶೀಘ್ರದಲ್ಲಿ ಸ್ಟಾರ್ಟ್ ಆಗುತ್ತೆ. ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ. ಶೂಟಿಂಗ್ ಕೂಡ ಈಗಾಗಲೇ ಸಾಗುತ್ತೆ. Amrutha Naidu ಅವರು ಶೂಟಿಂಗ್ ಅನ್ನ ಅಟೆಂಡ್ ಮಾಡ್ತಾ ಇದ್ದಾರೆ.